Hello friends, welcome to our YouTube channel. ನೋಡಿ, ಮಿಷನ್ 708 ಯಾರ್ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪ್ರೇಷನ್ ಮಾಡ್ತಿದ್ರು, ಇತ್ತೀಚೆಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವ್ರ ಕಡೆಯಿಂದ 708 ಪೋಸ್ಟ್ಗಳಿಗೆ ವಿವಿಧ ಇಲಾಖೆಯಲ್ಲಿ FDA, SDA, Group C, Group B and ಈ ವಿವಿಧ ಒಂದು ಪೋಸ್ಟ್ಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಸೊ ಅಲ್ಲಿ ನೀವು ಅಪ್ಲೈ ಮಾಡಬೇಕಾದ್ರೆ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಪಾಸಾಗಿದ್ದೀರಾ ಅಂತ ಕೇಳ್ತಿದೆ ಅಪ್ಲಿಕೇಶನ್ ಹಾಕಬೇಕಾದ್ರೆ. ಸೊ ಅಲ್ಲಿ ನೀವು ಇವತ್ತು KEAದವರು ಒಂದು ಕ್ಲಾರಿಫಿಕೇಶನ್ನ ಕೊಟ್ಟಿದ್ದಾರೆ. ಸೊ ಏನು ಅಂದರೆ, ನಾಳೆ ಅಥವಾ ನಾಡಿದ್ರೊಳಗೆ ಅವರು ಈ ಒಂದು ಕಡ್ಡಾಯ ಕನ್ನಡದೊಳಗೆ ಯಾರ್ಯಾರೆಲ್ಲ ಪಾಸ್ ಆಗಿದ್ದಾರೆ ಹಿಂದಿನ exams, for example village accountant exam ಬರಿಬೇಕಾದ್ರೆ, ಅದ್ರ ಹಿಂದೆ ಬರಿಬೇಕಾದ್ರೆ, ಸೊ ಅವ್ರೇನು ಮಾಡಿದ್ದಾರೆ, ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಉತ್ತೀರ್ಣರಾದವರ ಪ್ರಮಾಣ ಪತ್ರಗಳನ್ನು KEA ವೆಬ್ಸೈಟ್ನ ಮೂಲಕ ಡೌನ್ಲೋಡ್ ಮಾಡಿಕೊಳ್ಳಲು ಸದ್ಯದಲ್ಲೇ ಲಿಂಕ್ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದರ ಮೂಲಕ ಈ ವಿಷಯದಲ್ಲಿ ಗೊಂದಲ ಬೇಡ, ಅರ್ಹರು ಉತ್ತೀರ್ಣರಾಗಿರುವ ವಿಷಯವನ್ನ ಅರ್ಜಿಯಲ್ಲಿ ನಮೂದಿಸಿ, ಅಂದರೆ ಪಾಸ್ ಆಗಿದ್ರೆ ಪಾಸ್ ಆಗಿದ್ದೀನಿ ಅಂತ ಹೇಳ್ರಿ. ಈಗಂತೂ ನಿಮಗೆ ಗೊತ್ತಿರಲಿ, 10thವರೆಗೂ ನೀವು ಕನ್ನಡ ಒಂದು ಭಾಷೆಯನ್ನಾಗಿ ಓದಿದ್ರೆ ಸೊ ಅವರು ಮತ್ತೆ ಪರೀಕ್ಷೆಯನ್ನು ಬರೆಯುವಂಥ ಅವಶ್ಯಕತೆ ಇಲ್ಲ. ಇದು ಸಿಕ್ಕಾಪಟ್ಟೆ ಹೆಕ್ಟೆಕ್ ಆಗಿತ್ತು ಆ್ಯಂಡ್ ಅನ್ನೆಸೆಸರಿ ಅಂತ ಕೂಡ ಅನಿಸ್ತಿತ್ತು. ಸೊ ಅದನ್ನು ತೆಗೆದು ಹಾಕಿದ್ದಾರೆ. ಒಂದು ಇದರ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ಓಕೆ, ಎರಡನೇದು 750 rupees fees. Okay, this is too much. ಈ KEAದವರು ಫೀಸ್ನ ಕಡಿಮೆ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಸ್ಟೂಡೆಂಟ್ಸ್ ಎಲ್ಲ ಈ ಟ್ವಿಟರ್ ಒಳಗೆ ಟ್ವೀಟ್ ಮಾಡಿದ್ರಿಂದ ಎಲ್ಲ, ಈವನ್ ಟ್ವಿಟರ್ ಒಳಗೆ ನಾನು ಕೂಡ KEAಗೆ ಟ್ವೀಟ್ ಮಾಡಿದ್ದೀನಿ. ಬಟ್ ಬಹಳಷ್ಟು ಜನ ವಿದ್ಯಾರ್ಥಿಗಳು ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ಆದರೂ ಕೂಡ KEA ಕಡೆಯಿಂದ ಏನೂ ರೆಸ್ಪಾನ್ಸ್ ಬಂದಿಲ್ಲ ಫೀಸ್ ವಿಷಯದೊಳಗೆ. ಆಮೇಲೆ ನೀವು ಒಂದು ಪೋಸ್ಟ್ ಎಕ್ಸ್ಟ್ರಾ ನೀವು ಆ್ಯಡ್ ಮಾಡ್ಕೋತ ಹೋದರೆ ಅದಕ್ಕೆ 100 ರುಪೀಸ್ ಈವನ್ ಆ್ಯಡ್ ಕೂಡ ಆಗ್ತಾ ಹೋಗುತ್ತೆ ಆ್ಯಂಡ್ ಸ್ಟೂಡೆಂಟ್ಸ್ಗೆ ಇದು ಬರ್ಡನ್ ಆಗುತ್ತೆ ಅಂತ ನನಗನ್ಸುತ್ತೆ. ಓಕೆ, ಸೊ ಒಂದಿದು. ಆ್ಯಂಡ್ ಇನ್ನೊಂದೇನು ಅಂದರೆ, ಬಹಳಷ್ಟು ವಿದ್ಯಾರ್ಥಿಗಳು KEA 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 exam KEA conduct ಮಾಡ್ತದೆ ಅನ್ನುವಂಥ ಒಂದು ಗೊಂದಲದೊಳಗೆ ಇರೋದನ್ನು ನಾನು ಕಾಣ್ತಿದ್ದೀನಿ. ಓಕೆ, ಒಂದು KEA exam pattern ಹೆಂಗಿರ್ತದೆ, ಇವ್ರಿಗೆ ಎಕ್ಸಾಮ್ ಪ್ಯಾಟರ್ನ್ ಅನ್ನೋದಿಲ್ಲೋ ಗೈಸ್. ಸೊ ನೀವು ಏನು ಓದ್ತೀರಿ ಅದನ್ನು ಡೀಟೇಲ್ ಆಗಿ ನೀವು ಓದೋದನ್ನು ಕಲ್ತ್ರೆ ಅದು that itself is you are preparing for KEA pattern. ಒಂದು ಸರ್ತಿ ಎಕ್ಸ್ಟ್ರೀಮ್ ಡಿಫಿಕಲ್ಟಿಗೆ ಹೋಗ್ತಾರೆ, ಒಮ್ಮೆ ಈಸಿನೂ ಕೊಡ್ತಾರೆ, ಒಂದು ಸರ್ತಿ ಮಿಕ್ಸ್ ಕೊಡ್ತಾರೆ, ಆಮೇಲೆ ರಿಪೀಟ್ ಕ್ವಶನ್ ರಿಪೀಟ್ ಮಾಡೋದಿಲ್ಲ. ಸೊ that's why ಈ ಒಂದು ಪ್ಯಾಟರ್ನ್ ಹೆಂಗಿದೆ ನಾನು ಅನಲೈಸ್ ಮಾಡಿದಾಗ ಸೊ ಈ ಥರ ಫ್ಲಕ್ಚುಯೇಷನ್ ಇದೆ, ಇವ್ರದ್ದೇನೋ ಒಂದು ಫಿಕ್ಸ್ ಪ್ಯಾಟರ್ನ್ ಅಂತಿಲ್ಲ. ಓಕೆ, 2-3 ದಿನದಲ್ಲಿ ಈ PC notification ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ನೋಡಿ, ಮೊನ್ನೆ ಕೋರ್ಟ್ ಜಜ್ಮೆಂಟ್ ಏನು ಹೇಳಿದೆ ಅಂದರೆ, ನೋಟಿಫಿಕೇಶನ್ ಮಾಡಬಹುದು, ನೀವು ರಿಕ್ರೂಟ್ಮೆಂಟ್ನ ಕಂಟಿನ್ಯೂ ಮಾಡ್ಬೋದು, ಆದರೆ ಯಾರಿಗೂ ಆರ್ಡರ್ ಕಾಪಿ ಕೊಡೋಂಗಿಲ್ಲ. ಎಲ್ಲಿವರೆಗೂ? ನವೆಂಬರ್ 13ರವರೆಗೂ ಅದರ ಹಿಯರಿಂಗ್ ಇದೆ. ಸೊ ಅವತ್ತು ಕೋರ್ಟ್ ಏನು ಹೇಳುತ್ತೆ ಅಂತ ನೋಡೋಣ. ಓಕೆ, ಸೊ ಈ ಕಾರಣಕ್ಕೆ ಇಷ್ಟೇ ಅವತ್ತು ಅದನ್ನು ಹೇಳಿದ್ದು. ಆ್ಯಂಡ್ ನೋಟಿಫಿಕೇಶನ್ 2-3 ದಿನದಲ್ಲಿ PC ಬರ್ತದೆ ಅಂತ ಹೇಳಿದ್ದಾರೆ. But KEA pattern, KEA pattern, KEA pattern ಅಂತ ನೀವು ಏನು ವಿಚಾರ ಮಾಡ್ತಿದ್ರಿ, ಅದು ಈ ಥರ ಇದೆ ಗೈಸ್, ಅನ್ಪ್ರೆಡಿಕ್ಟೇಬಲ್. ಓಕೆನಾ? ಸೊ ಅವರು ಅದೇ ಥರನೇ ಎಕ್ಸಾಮಿನೇಷನ್ಸ್ಗಳನ್ನು ಕಂಡಕ್ಟ್ ಮಾಡ್ತಿದ್ದಾರೆ. So now it is becoming more challenging. ನೀವು ಡೀಟೇಲ್ ಆಗಿ ಯಾರು ಓದೋದಿಲ್ಲ ಅವ್ರಿಗೆ ಈ ಎಕ್ಸಾಮ್ಸ್ಗಳು ತುಂಬ ಟಫ್ ಆಗ್ತವೆ. KSP conduct ಮಾಡುವಾಗ ಪೊಲೀಸ್ ಎಕ್ಸಾಮ್ ಟೋಟಲಿ ಡಿಫ್ರೆಂಟ್ ಇತ್ತು. 20, 30, 40 ಕ್ವಶನ್ವರೆಗೂ ಹಳೆಯ ಕ್ವಶನ್ಸ್ಗಳನ್ನೇ ಹಾಕ್ತಿದ್ರು. ಆದರೆ ಇಲ್ಲಿ ಸೊ ಬೇರೆ ಫ್ಯಾಕ್ಟ್ಸ್ ಬೇಸ್ಡ್ ಕ್ವಶನ್ಸ್ ಹಾಕ್ತಿದ್ದಾರೆ. ಆ್ಯಂಡ್ ಕ್ವಶನ್ ಪೇಪರ್ ಪ್ಯಾಟ್ರನ್ನ ತುಂಬ ಚೇಂಜಸ್ ಮಾಡ್ತಾರೆ. ಲೈಕ್ ಅದರೊಳಗೂ ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ಸ್ಗಳನ್ನ ಜಾಸ್ತಿ ಹಾಕ್ತಿದ್ದಾರೆ. VAO, okay, ಇದು ವಿಲೇಜ್ ಅಕೌಂಟೆಂಟ್ ಎಕ್ಸಾಮು ನೋಡಿದರೆ PUC ಮೇಲೆ, ಬಟ್ ನೀವು ಕ್ವಶನ್ ಪೇಪರ್ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ ಗೈಸ್. PUC guys ಅಷ್ಟೇ ಓದಿ ಬರೆಯೋ ಹಾಗೆ ಕ್ವಶನ್ ಪೇಪರ್ ಇಲ್ಲ, ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ ಇದ್ದಾವೆ. ಸೊ ಅದಕ್ಕೆ ಯಾರು ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿದ್ರೋ ಮೊದಲಿನ ಪ್ಯಾಟರ್ನಲ್ಲೇ ಪ್ರಿಪೇರ್ ಮಾಡಬೇಡ್ರಿ. ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ ಓದೋದನ್ನು ಆ್ಯಂಡ್ ಅದಕ್ಕೆ ಪೇಷನ್ಸ್, ಓಕೆ, ಅದನ್ನು ಯಾವ ಥರ ಬರಿಬೇಕು ಅಂತ ಪೇಷನ್ಸ್ನು ಕೂಡ ನೀವು ಅದು ಕ್ವಶನ್ನ ಹೆಂಗೆ ಓದಬೇಕು ಅಂತ ಪೇಷನ್ಸ್ ಕೂಡ ಬೆಳೆಸ್ಕೊಳ್ಳಿಕ್ಕೆ ನೀವು ಪ್ರಯತ್ನ ಮಾಡಿ. ಅಂದರೆ ಮಾತ್ರ ನಿಮ್ಮ ಪ್ರಿಪ್ರೇಷನ್ ಚೆನ್ನಾಗಿ ಆಗುತ್ತೆ ಅಂತ ನನಗನ್ಸುತ್ತೆ ಗೈಸ್. ಆ್ಯಂಡ್ ಯಾರ್ಯಾರೆಲ್ಲ PSI ಎಕ್ಸಾಮ್ಗೆಲ್ಲ ಪ್ರಿಪೇರ್ ಆಗ್ತಿದ್ದೀರಿ, ನೀವೆಲ್ಲ ಆನ್ಲೈನ್ ಕ್ಲಾಸ್ಗೆ, particularly PSI paper 1, okay, online ತರಗತಿಗಳು ಪ್ರಾರಂಭ ಆಗ್ತಿದ್ದಾವೆ. ಆ್ಯಂಡ್ ನವೆಂಬರ್ 1ರಿಂದ, ಓಕೆ, ನವೆಂಬರ್ 1ರಿಂದ ಆನ್ಲೈನ್ ತರಗತಿ ನಮ್ಮ ಆ್ಯಪ್ನಲ್ಲಿ ಪ್ರಾರಂಭ ಆಗ್ತಿದೆ. So next 6th batch. So ಅದಕ್ಕೆ ಯಾರ್ಯಾರು ಜಾಯಿನ್ ಆಗೋರಿದ್ದೀರಿ, ಇವತ್ತೇ ನೀವು ಎನ್ರೋಲ್ ಮಾಡ್ಕೋಬೋದು. ಇದರೊಳಗೆ essay, translation and precise writing ಮೂರು ಸೆಗ್ಮೆಂಟ್ಗಳನ್ನು ಕಂಪ್ಲೀಟ್ ಮಾಡಿ ಕೊಡುತ್ತೆ. ಸೊ ಅದಕ್ಕೆ ಜಾಯಿನ್ ಆಗ್ಬೋದು. ಆದಷ್ಟು ಬೇಗ subject wise, okay, subject wise test ಸೀರೀಸ್ನ ನಾನು ಲಾಂಚ್ ಮಾಡ್ತೀನಿ. ಇದು KEAದವರ ಈ ಒಂದು 708 ಪೋಸ್ಟ್ಗೂ ಉಪಯೋಗ ಆಗ್ತದೆ ಆ್ಯಂಡ್ ಮುಂಬರುವಂಥ PSI ಬೇರೆ ಬೇರೆ ಎಕ್ಸಾಮ್ಸ್ಗೂ ಉಪಯೋಗ ಆಗುತ್ತೆ. General studies, okay, GK paper ಏನಿದೆಯೋ ಇವಾಗಿನ KEA ಒಂದು ಪ್ಯಾಟರ್ನಲ್ಲಿ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಪೇಪರ್ಸ್ಗಳು ಇರುವಂಥ ಒಂದು ಟೆಸ್ಟ್ ಸೀರೀಸ್ನ ನಾನು ಆದಷ್ಟು ಬೇಗನೆ ನಿಮಗೆ ಅನೌನ್ಸ್ ಮಾಡ್ತೀನಿ. And those who are preparing for it, ನೀವು ಜಾಯಿನ್ ಆಗ್ಬೋದು ಗೈಸ್. ಸೊ ಈ ಥರ ನೀವು ಪ್ರಿಪ್ರೇಷನ್ ಮಾಡಿದರೆ ಇದು ನಿಮಗೆ ಒಳ್ಳೆಯದು ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಇದು ಇಷ್ಟು ಕ್ಲಾರಿಫಿಕೇಷನ್ ನಾನು ನಿಮಗೆ ಕೊಡಬೇಕಾಗಿತ್ತು. ಆ್ಯಂಡ್ ಕಾನ್ಸೆಪ್ಟ್ನ ಅರ್ಥ ಮಾಡಿಕೊಂಡು ಓದೋದನ್ನ ಪ್ರಾಕ್ಟೀಸ್ ಮಾಡಿದರೆ ನೀವು PC ಎಕ್ಸಾಮಿಂದ ಹಿಡಿದು KEA conduct ಮಾಡುವಂಥ ಬೇರೆ ಬೇರೆ ಎಕ್ಸಾಮ್ಸ್ ಒಳಗೂ ಕೂಡ ಸಕ್ಸಸ್ ಆಗಲಿಕ್ಕೆ ಚಾನ್ಸ್ ಇದೆ. ಡೀಟೇಲ್ ಆಗಿ ಯಾರು ಓದೋದಿಲ್ಲ ಅವ್ರಿಗೆ ಡೆಫಿನೆಟ್ಲಿ GK paper ಒಳಗೆ ಕಷ್ಟ ಆಗುತ್ತೆ. ಮೊದಲಿನ ಥರ 10 ವರ್ಷದ ಹಿಂದೆ ಏನು ಬೈಪಟ್ ಹಾಕಿರ್ತೀರಿ ಅದನ್ನೇ ಇಟ್ಕೊಂಡು ಕುಂಡಿರ್ಬೇಡ್ರಿ. Read new things and try to analyse in different angles. Okay, so ಅದನ್ನು ಬೇರೆ ಬೇರೆ ಆ್ಯಂಗಲಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಅಂದಾಗ ಮಾತ್ರ ಈ ಎಕ್ಸಾಮ್ನ ಕ್ರ್ಯಾಕ್ ಮಾಡ್ಬೋದು guys. Thank you so much for watching the video. Bye, take care.